ಮಕ್ಕಳೇ, ಹೇಗಿದ್ದೀರಾ? ಇವತ್ತು ಎಲ್ಲರೂ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ page number thirty. English medium ಅವರು ಪೇಜ್ ನಂಬರ್ ಮೂವತ್ತನ್ನು ತೆಗೀರಿ, ಕನ್ನಡ ಮೀಡಿಯಮ್ ಅವರು ಪೇಜ್ ನಂಬರ್ ಮೂವತ್ತೊಂದನ್ನು ತೆಗೀರಿ. ಹದಿಮೂರನೇ ಲೆಕ್ಕ, ಓಕೆನಾ? As observed from the top of seventy five meter high light house. Light house ನೋಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ನೋಡಿರ್ತೀರ, ಮಂಗಳೂರು ಕಡೆ ಟೂರ್ ಹೋದಾಗೆಲ್ಲ ನಿಮ್ಮಲ್ಲಿ ಸ್ಕೂಲ್ ತೋರಿಸಿ ನೋಡಿರ್ತೀರ. From the sea level angles of depression, ಇಲ್ಲಿ ಆಂಗಲ್ ಆಫ್ ಡಿಪ್ರೆಷನ್ ಹೇಳಿದ್ದಾರೆ, ಮೇಲಿನಿಂದ ನೋಡ್ತಾ ಇದ್ವಿ. ಆಫ್ ಟೂ ಶಿಪ್ಸ್, ಮೇಲಿನಿಂದ ನೋಡ್ತಾ ಇದ್ವಿ. ತರ್ಟಿ ಡಿಗ್ರಿಯಲ್ಲಿ ಒಂದು, ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಆಂಗಲ್ ಆಫ್ ಡಿಪ್ ಶಿಪ್ಸ್ ಬರ್ತಾ ಇದೆ. If one ship is exactly behind the other, ಒಂದ್ರ ಹಿಂದೆ ಒಂದು ಬರ್ತಾ ಇದೆ. Same side of the light house, ಒಂದೇ ಕಡೆ ಒಂದೇ ಬದಿಯಲ್ಲಿದೆ. ಆಗ ನಮಗೆ ಈ ರೀತಿ ಬರುತ್ತೆ ನೋಡಿ. ಒಂದೇ find the distance between the two ships. ಆ ಟೂ ಶಿಪ್ಸ್, ಇಲ್ಲೊಂದು ಟಿಪ್, ಇಲ್ಲೊಂದು ಹಡಗು, ಇಲ್ಲೊಂದು ಹಡಗು ಇದೆ ಅಂತ ಹೇಳಿದ್ರೆ ಇದರ ನಡುವಿನ ಡಿಸ್ಟೆನ್ಸ್ ಅನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಈಗ ನಾವು ಚಿತ್ರ ಬಿಡಿಸ್ಕೊಳ್ಬೇಕಲ್ಲ, ಚಿತ್ರ ಬಿಡಿಸ್ಕೊಳ್ಳೋಣ. ಪ್ರಶ್ನೆ ಏನು ಹೇಳಿದ್ದಾರೆ? ಇಲ್ಲಿ ನಿಂತ್ಕೊಂಡಿದ್ದಾರೆ, ಲೈಟ್ ಹೌಸ್ ಮೇಲೆ ನಿಂತಿದ್ದಾರೆ, ಓಕೆನಾ? ಇಲ್ಲಿ ನಿಂತ್ಬಿಟ್ಟು ಇಲ್ಲೊಂದು ಶಿಪ್ ಬರ್ತಾ ಇದೆ, ಹಡಗು ಬರ್ತಾ ಇದೆ, ಇಲ್ಲೊಂದು ಶಿಪ್ ಬರ್ತಾ ಇದೆ. ಸೊ ಎರಡು ಒಂದೇ ಬದಿಲಿದೆ, ಇದ್ರದ್ದು ಒಂದೇ ಬದಿಲಿದೆ. ಏನಂತ ತಗೊಂಡಾಗ ಇಲ್ಲಿಂದ ನಾನು ನೋಡುವಾಗ ಇದು ಎಷ್ಟಾಗಿರುತ್ತೆ? ಮೂವತ್ತು ಡಿಗ್ರಿ ಆಗಿರುತ್ತೆ. ಮಕ್ಕಳು, ಇದನ್ನು ಯಾಕೆ ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಹೀಗೆ ಮಾಡೋದ್ರಿಂದ ಇದೆರಡು ಏನಾಗುತ್ತೆ? ಸಮಾನಾಂತರ ರೇಖೆಗಳು, ಪ್ಯಾರಲಲ್ ಲೈನ್ಸ್ ಆಗುತ್ತೆ. ಇದೆರಡು ಏನಾಗುತ್ತೆ? Parallel lines. ಈಗ ಪ್ಯಾರಲಲ್ ಲೈನ್ಸ್ ಬಂದ ತಕ್ಷಣ ಝೆಡ್ ಶೇಪಲ್ಲಿ ಬಂತು ನೋಡಿ. ಝೆಡ್ ಶೇಪಲ್ಲಿ ಬಂದಾಗ ಆಲ್ಟರ್ನೇಟ್ ಆಂಗಲ್, ಪರ್ಯಾಯ ಕೋನ, ಅರ್ಥ ಆಯ್ತಲ್ವಾ? ಇಲ್ಲಿ ಇದು ಇದು ಹೀಗೆ ಝೆಡ್ ಶೇಪಲ್ಲಿ ಬರುತ್ತೆ. ಆಗ ಇದೆರಡು ಏನಾಗುತ್ತೆ? ಇಲ್ಲಿ ಮೂವತ್ತು ಡಿಗ್ರಿ ಕೊಟ್ಟಿರೋದು ಮೇಲೆದು ಕೋನ, ಅರ್ಥ ಆಯ್ತಲ್ವಾ? ಈ ಹಾರಿಸಾಂಟಲ್ ಇಟ್ಕೊಂಡೆ ನಾನು ನೋಡೋದು. ಇಲ್ಲಿ ಈ ಕೋನವನ್ನು ನೋಡ್ತೀವಿ. ಇಲ್ಲಿಂದ ನೋಡ್ತಾ ಇರುವಾಗ ಈ ಆಂಗಲ್ ಆಫ್ ಡಿಪ್ರೆಷನ್ ಅಥವಾ ಅವನತ ಕೋನ ಎಷ್ಟು ಈ ಹಿಂದೆದ ಇದಕ್ಕೆ ಶಿ ಹಡಗಿಗೆ ಮೂವತ್ತು ಡಿಗ್ರಿ. ಆಗ ನಾವು ಇದನ್ನು ಝೆಡ್ ಶೇಪಲ್ಲಿ ತಗೊಂಡಾಗ ಇದು ಮೂವತ್ತಾದರೆ ಇದೆಷ್ಟಾಗುತ್ತೆ? ಮೂವತ್ತಾಗುತ್ತೆ. ಅದೇ ಥರ ಇನ್ನೊಂದು ನಲವತ್ತೈದು ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಒಂದು ಶಿಪ್ ಇದೆ, ಅದಕ್ಕೆ ಎಷ್ಟಾಗುತ್ತೆ ಅವನತ ಕೋನ ಅಥವಾ ಆಂಗಲ್ ಆಫ್ ಡಿಪ್ರೆಷನ್ ನಲವತ್ತೈದು ಡಿಗ್ರಿ. ಆಗ ಇದನ್ನೇ ಹೀಗೆ ತಗೊಂಡಾಗ ಇದೊಂದು ಪ್ಯಾರಲಲ್, ಇದೆರಡು ಪ್ಯಾರಲಲ್ ಲೈನ್ಸ್ ಅಂತ ಹೇಳಿದ್ರೆ ಸಮಾನಾಂತರ ರೇಖೆಗಳಾದಾಗ ಹೀಗೆ ತಗೊಳ್ತೀವಿ ಝೆಡ್, ಅರ್ಥ ಆಯ್ತಲ್ವಾ? ಹೀಗೆ ಬಂದು ಹೀಗೆ ಝೆಡ್ ಆಗುತ್ತೆ. ಆಗ ಇದು ನಲವತ್ತೈದು ಆದಾಗ ಇದು ಎಷ್ಟಾಗಿರ್ತದೆ? ನಲವತ್ತೈದು ಡಿಗ್ರಿ. ಪರ್ಯಾಯ ಕೋನ, ಆಲ್ಟರ್ನೇಟ್ ಆಂಗಲ್ ಅಂತ ಹೇಳ್ತೀವಿ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಝೆಡ್ ಶೇಪಲ್ಲಿ ಬಂದಿದೆ. ಇದೆ ಸೇಮ್ ಎಲ್ಲ ಕಡೆ ಇದ್ದಂಗೆ ಎ ಬಿ ಸಿ ಮಾಡಿ ನೋಡೋಣ. ಏನು ಕೊಟ್ಟಿದ್ದಾರೆ? ನಲವತ್ತೈದು ಕೊಟ್ಟಿದ್ದಾರೆ, ಇಲ್ಲಿ ಎಪ್ಪತ್ತೈದು ಆಪೋಸಿಟ್ ಕೊಟ್ಟಿದ್ದಾರೆ. ಇದನ್ನ ಕೇಳಿದರೆ ಇದೆರಡರ ನಡುವಿನ ಡಿಸ್ಟೆನ್ಸ್ ಅನ್ನ ಕೇಳಿದ್ದಾರೆ. ಇಲ್ಲೊಂದು ಶಿಪ್ ಇದೆ, ಇಲ್ಲೊಂದು ಶಿಪ್ ಇದೆ. ಶಿಪ್ ಅಂದ್ರೆ ಹಡಗು, ಇಲ್ಲೊಂದು ಹಡಗಿದೆ, ಇಲ್ಲೊಂದು ಹಡಗಿದೆ. ಆಗ ಇದೆರಡರ ನಡುವಿನ ಡಿಸ್ಟೆನ್ಸ್ ಕೇಳಿದ್ದಾರೆ. ನಮಗೆ ಇದೇ ಲೈನ್ ಕಂಡುಹಿಡಿಬೇಕು. ಆಗ ಇದೇನಾಗುತ್ತೆ? ಇದಕ್ಕೆ ಅಡ್ಜಸೆಂಟ್ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಆಗುತ್ತೆ. ಆಗ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತ ಹೇಳಿದ್ರೆ ಏನು ತಗೋಬೇಕು? ಟ್ಯಾನ್ ಫಾರ್ಟಿ ಫೈವ್ ತಗೋಬೇಕು. So tan forty five equal to A B by B C. Tan forty five, tan ನಲವತ್ತೈದರ ಬೆಲೆ ಎಷ್ಟು? ಒಂದು. ಈಕ್ವಲ್ ಟು ಎ ಬಿ ಕೊಟ್ಟಿದ್ದಾರೆ ಎಪ್ಪತ್ತೈದು ಅಲ್ವಾ? ಅವರು ಇದ್ರದ್ದು ಲೈಟ್ ಹೌಸ್ ಹೌಸ್ದು ಎತ್ತರ ಕೊಟ್ಟಿದ್ದಾರೆ, ಅದನ್ನು ಎಪ್ಪತ್ತೈದು ಅಂತ ಬರಿತೀನಿ, ಬಿ ಸಿ ಅಂತ ಬರ್ತೀನಿ. ಆಗ ಬಿ ಸಿ ಎಷ್ಟಾಗುತ್ತೆ ನಮಗೆ? ಬಿ ಸಿ ಇಂಟು ಒಂದು ಬಿ ಸಿ ಎಪ್ಪತ್ತೈದು ಬರುತ್ತೆ. ಆಗ ಬಿ ಸಿ ಎಷ್ಟಾಯ್ತು? ಇದು ಇದು ಎಪ್ಪತ್ತೈದು ಮೀಟ್ರ್ ಆಯಿತು. ಓಕೆನಾ? ಈಗ ಯಾವ ಟ್ರಯಾಂಗಲ್ ತೊಗೋಬೇಕು? ದೊಡ್ಡ triangle A B D triangle, ದೊಡ್ಡ ಟ್ರಯಾಂಗಲ್ನ ತೊಗೋಬೇಕು. ಸೇಮ್ ಎಲ್ಲ ಕಡೆ ನೋಡಿ ನೀವು ಹಿಂಗೆ ಮಾಡಿದ್ದೀರಾ, ಯೋಚನೆ ಮಾಡ್ಕೊಳ್ಳಿ. ಆಗ ಟ್ಯಾನ್ ಈಗ ಟ್ಯಾನ್ ಮೂವತ್ತೈದು ಯಾಕೆಂತ ಹೇಳಿದ್ರೆ ಇದು ಆಪೋಸಿಟ್, ಇದು ಅಡ್ಜಸೆಂಟ್. ಅಡ್ಜಸೆಂಟನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ಟ್ಯಾನೇ ತಗೊಳ್ತೀನಿ. ಟ್ಯಾನ್ ಮೂವತ್ತು equal to A B by B D ಅಂತ ಬರಿತೀನಿ. ಅದನ್ನೇ ಬರ್ತೀನಿ, ಟ್ಯಾನ್ ಮೂವತ್ತು equal to A B by B D. ಈಗ ಟ್ಯಾನ್ ಮೂವತ್ತರ ಬೆಲೆ one by root three equal to A B ಅಂದರೆ ಕಂಡುಹಿಡಿದಿದ್ದೀವಿ, ಗೊತ್ತಿದೆ, ಸಾರಿ ಕಂಡುಹಿಡಿಯೋದು ಬೇಡ, ಅವರೇ ಕೊಟ್ಟಿದ್ದಾರೆ. ಎ ಬಿ ಎಷ್ಟು ಕೊಟ್ಟಿದ್ದಾರೆ? ಎಪ್ಪತ್ತೈದು ಅಂತ. ಬಿ ಡಿಯನ್ನು ಕಂಡುಹಿಡಿಬೇಕು, ಇದಿಷ್ಟನ್ನು ಕಂಡುಹಿಡಬೇಕು. ಆಗ ಬಿ ಡಿ ಇಂಟು ಒಂದು ಬಿ ಡಿ ಈಕ್ವಲ್ ಟು ರೂ ಎಪ್ಪತ್ತೈದು ಇಂಟು ರೂಟ್ ಮೂರು. ಈಗ ಬಿ ಡಿ ಅಂತ ಹೇಳಿದ್ರೆ B C plus C D ಅಂತ ಹೇಳ್ಬೋದಲ್ವಾ? ಬಿ ಸಿ ಗೊತ್ತಿದೆ ಅಲ್ವಾ ನನಗೆ? ಆಗ ನಾನು ಇಲ್ಲೇನು ಬರ್ತೀನಿ, ಡಿ ಸಿ ಪ್ಲಸ್ ಎಪ್ಪತ್ತೈದು ಈಕ್ವಲ್ ಟು ಎಪ್ಪತ್ತೈದು ರೂಟ್ ಮೂರು ರೂಟ್ ಮೂರು. ಆಗ ಡಿ ಸಿ ಈಕ್ವಲ್ ಟು ಎಪ್ಪತ್ತೈದು ರೂಟ್ ಮೂರು, ಇದನ್ನು ಹಾಗೆ ಬರೆದು ಈ ಎಪ್ಪತ್ತೈದನ್ನು ಈಚೆ ತರ್ತೀನಿ. ಆಗ ಮೈನಸ್ ಎಪ್ಪತ್ತೈದು ಆಯಿತು. ಸೇಮ್ ಅದೇ ಥರ ಲೆಕ್ಕ ಎಲ್ಲಿ ನಾವು ಇಪ್ಪತ್ತು ರೂಟ್ ಮೂರು ಮಾಡಿದ್ವಿ ಅಲ್ವಾ, ಲಾಸ್ಟ್ ಇದರಲ್ಲಿ ಲೆಕ್ಕದಲ್ಲಿ ಮಾಡಿದ್ವಿ, ರೂಟ್ ಮೂರು ಮಾಡಿದ್ವಿ. ಅದೇ ಥರ ಇಲ್ಲಿ ಎಪ್ಪತ್ತೈದು ರೂಟ್ ಮೂರು ಮೈನಸ್ ಎಪ್ಪತ್ತೈದು, ಇಲ್ಲಿ ಮೈನಸ್ ಇದೆ, ಆಗ ಕಾಮನ್ ಎಪ್ಪತ್ತೈದು ಒಳಗೆ ತೆಗೆದ್ವಿ, ಉಳಿಯೋದು ರೂಟ್ ಮೂರು ಮೈನಸ್ ಒಂದು. ಇಷ್ಟು ಬರೆದು ಮೀಟ್ರಲ್ಲಿ ಬರಿಬೇಕು, ಯಾಕೆಂದರೆ ಎಲ್ಲವೂ ಮೀಟ್ರಲ್ಲಿ ಇರೋದ್ರಿಂದ ಮೀಟ್ರಲ್ಲಿ ಬರಿತೀವಿ. ನೆಕ್ಸ್ಟ್ ಲೆಕ್ಕ,
Two meter tall girl spots a balloon moving with a wind. ಒಂದು ಗಾಳಿಯೊಂದಿಗೆ ಹೋಗ್ತಾ ಇರುವಂತಹ ಬಲೂನನ್ನು ಒಂದು ಒಂದು ಪಾಯಿಂಟ್ ಎರಡು ಮೀಟರ್ ಉದ್ದ ಇರುವ, ಒಂದು ಪಾಯಿಂಟ್ ಐದು ಮೀಟರ್ ಉದ್ದ ಇದೆ ಈ ಹುಡುಗಿ, ಒಂದು ಪಾಯಿಂಟ್ ಎರಡು ಮೀಟ್ರು. ನೀವು ಜಸ್ಟ್ ಕಂಪೇರ್ ಮಾಡ್ಕೊಂಡು ಕಲ್ತ್ಕೊಂಡು ಹೋದರೆ ಮಕ್ಕಳೇ ಈಸಿಯಾಗಿ ನೀವು ಲೆಕ್ಕವನ್ನು ಯೋಚನೆ ಇಟ್ಕೊಳ್ಬೋದು. ಓಕೆನಾ? ಈಗ ಬಲೂನ್ ಹೋಗ್ತಾ ಇದೆ, ಇಲ್ಲಿದೆ ಬಲೂನು, ಇಲ್ಲಿಂದ ಹೋಗ್ತಾ ಇದೆ, ಮೂವ್ ಆಗ್ತಾ ಇದೆ, ಗಾಳಿಯಲ್ಲಿ ಹೀಗೆ ತೇಲ್ತಾ ಇದೆ. At the height of eighty eight, ಇಲ್ಲಿಂದ ಕೆಳಗಿನಿಂದ ಇಲ್ಲಿಗೆ ಎಷ್ಟು ಮೀಟ್ರ್ ಇದೆ? Eighty eight point two metre ಇದೆ. ಇಲ್ಲಿಂದ ಕೆಳಗಿನಿಂದ ಗ್ರೌಂಡಿಂದ ಇಲ್ಲಿಗೆ ಏಯ್ಟಿ ಏಯ್ಟ್ ಪಾಯಿಂಟ್ ಟು, ಅಂದರೆ ಇಲ್ಲಿಂದನೂ ಅಷ್ಟೇ ಏಯ್ಟಿ ಏಯ್ಟ್. ಆದರೆ ಈ ಹುಡುಗಿ ಇದೆ, ಹುಡುಗಿದು ಕಣ್ಣಿನಿಂದ ನೋಡುವಾಗ ನಾವು ನೋಡುವಾಗ ಆ್ಯಂಗಲ್ ಆಫ್ ಎಲಿವೇಶನ್ ಅಂದರೆ ಉನ್ನತ ಕೋನ ಎಷ್ಟಾಗಿರ್ತದೆ ಇಲ್ಲಿಗೆ, ಈ ಫಸ್ಟ್ ನೋಡುವಾಗ ಕೋನ ಎಷ್ಟಾಗಿದೆ? The angle of elevation of the balloon from the eyes of the girls at any instant is sixty degree. ಇಲ್ಲಿ ಇಲ್ಲಿಂದ ನಿಂತು ನೋಡುವಾಗ ಇದು ಸಿಕ್ಸ್ಟಿ ಡಿಗ್ರಿ, ಇದು ತೇಲ್ತಾ ಇದೆ ತಾನೆ, ಇದು ಹೀಗೆ ತೇಲ್ಕೊಂಡು ಮುಂದಕ್ಕೆ ಹೋಗ್ತಾ ಇದೆ. After some time the angle of elevation reduces to thirty degree. ಆಗ ಇದೇನಾಗುತ್ತೆ, ತರ್ಟಿ ಡಿಗ್ರಿಗೆ ಬರುತ್ತೆ. ಆಂಗ್ಲ್ ಆಫ್ ಈ ಕಣ್ಣಿಂದ ನೋಡುವಾಗ ಈ ಕೋನ ಎಷ್ಟಾಗುತ್ತೆ, ತರ್ಟಿ ಡಿಗ್ರಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. Find the distance travelled by the balloon during the interval. ಇಲ್ಲಿಂದ ಇಲ್ಲಿ ಗಂಟೆ ಎಷ್ಟು ಟ್ರಾ ಅಲ್ವಾ, ಈ ಇಂಟರ್ವೆಲ್ ಅಲ್ಲಿ ಫಸ್ಟ್ ಮಗು ನೋಡುವಾಗ ಇಲ್ಲಿತ್ತು ಬಲೂನು, ನೆಕ್ಸ್ಟ್ ಮಗು ನೋಡುವಾಗ ಇಲ್ಲಿದೆ. ಅದ್ರದ್ದು ಎರಡು ಆಂಗ್ಲ್ ಆಫ್ ಎಲಿವೇಶನ್ ಅಥವಾ ಉನ್ನತ ಕೋನವನ್ನು ಕೊಟ್ಟಿದ್ದಾರೆ. ನೀವು ಈ ಬಲೂನ್ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಟ್ರಾವೆಲ್ ಮಾಡಿದಿಲ್ಲ ಅದರದ್ದು ಡಿಸ್ಟೆನ್ಸನ್ನು ಕಂಡುಹಿಡಿಬೇಕು. ಓಕೆ, ಅದಕ್ಕೆ ನಾನೇನು ಮಾಡಿ ಮಾಡಿದ್ದಾರೆ ಅವರು ಅವರೇ ಕೊಟ್ಟಿದ್ದಾರೆ, ಒಂದು ಇಮ್ಯಾಜಿನರಿ ಡಾಟೆಡ್ ಲೈನಲ್ಲಿ ತೋರಿಸಿದ್ದಾರೆ ಇದನ್ನು. ಆಗ ನಾವು ಇದನ್ನು ಕಂಡು ಹಿಡಿದ್ರೆ ನಮಗೆ ಇದ್ರದ್ದು ಡಿಸ್ಟೆನ್ಸ್ ಕಂಡು ಹಿಡ್ದಂಗೆ ಆಗುತ್ತೆ. ಅರ್ಥ ಆಯ್ತಲ್ಲ? ಈ ಬಲೂನ್ ತೇಲ್ತಾ ಇದ್ರೆ ಎಷ್ಟು ದೂರದಲ್ಲಿ ತೇಲ್ತಾ ಇತ್ತು ಅಂತ ಹೇಳೋದು ಗೊತ್ತಾಗುತ್ತೆ. ಈಗ ನಿಮ್ಗೆ ಗೊತ್ತು, ಫಸ್ಟ್ ಇದು ಫುಲ್ ನೆಲದಿಂದ ಹಿಡಿದು ಇಲ್ಲಿ ತನಕ ಇರೋದು ಏಯ್ಟಿ ಏಯ್ಟ್ ಪಾಯಿಂಟ್ ಟು. ಆಗ ಹುಡುಗಿದ ಎತ್ತರವನ್ನು ಏನು ಮಾಡಬೇಕಾಗುತ್ತೆ, ನಾವು ಎತ್ತರ ತೊಗೊಳ್ಬೇಕಾದ್ರೆ ಮೈನಸ್ ಮಾಡಬೇಕಾಗತ್ತೆ. ಆಗ ಇಲ್ಲೊಂದು ಟ್ರಯಾಂಗಲ್ ಮಾಡ್ಕೊಳ್ಳೋದು, ಇದೊಂದು ಟ್ರಯಾಂಗಲ್ ಮಾಡ್ಕೊಳ್ಳೋದು, ಕಂಡುಹಿಡಿಲಿಕ್ಕಾಗುತ್ತಲ್ವಾ? ಫಸ್ಟ್ ಇದ್ರದ್ದು ಡಿಸ್ಟೆನ್ಸ್ ಕಂಡಿಡ್ಕೊಳ್ಳೋದು, ಮತ್ತು ಇದ್ರದ್ದು ಡಿಸ್ಟೆನ್ಸ್ ಕಂಡಿಡಿದು ಮೈನಸ್ ಮಾಡಿದ್ರೆ ಇದ್ರದ್ದು ಡಿಸ್ಟೆನ್ಸ್ ಸಿಗುತ್ತೆ. ಅರ್ಥ ಆಯ್ತಲ್ಲ? ಈ ಫುಲ್ ಡಿಸ್ಟೆನ್ಸನ್ನು ಕಂಡುಹಿಡಿಯೋದು ಮತ್ತು ಈ ಡಿಸ್ಟೆನ್ಸನ್ನು ಕಂಡುಹಿಡಿಯೋದು, ಕಂಡುಹಿಡಿದು ಮೈನಸ್ ಮಾಡಿದಾಗ ಆಗ ಯಾವ್ದು ಬರಬೇಕು? ಇಲ್ಲಿ ಇಲ್ಲಿ ಕೊಟ್ಟಿರುವಂಥದ್ದು ಸಿಕ್ಸ್ಟಿ ಡಿಗ್ರಿ, ಅಭಿಮುಖ ಸಿಕ್ಕಿದೆ, ಅಭಿಮುಖ ಸಿಕ್ಕಿದೆ, ಪಾರ್ಶ್ವ ಕಂಡುಹಿಡಿಬೇಕು ಅಲ್ವಾ? ಆಪೋಸಿಟ್ ಬೈ ಅಡ್ಜಸೆಂಟ್. ಹಾಗೆ ಬಂದ ತಕ್ಷಣ ಟ್ಯಾನೇ ಬರುತ್ತೆ ಅಂತಿರೋದು ಗೊತ್ತಾಗುತ್ತೆ. ಸಾಧಾರಣ ನಿಮಗೆ ಗೊತ್ತಾ ಗೊತ್ತಾಗಿರುತ್ತೆ ಅಂತ ಕೊಟ್ಟ ಒಂದು ಏನು ಕೊಟ್ಟಿದ್ದಾರೋ ಅದನ್ನು ತಗೊಂಡು ಟ್ಯಾನ್, ಸಾಧಾರಣ ಮ್ಯಾಕ್ಸಿಮಮ್ ಟ್ಯಾನೇ ಬಂದಿದೆ, ಸೈನು ಬಂದಿದೆ. ಆಗ ಸೈನ್ ಬಂದಾಗ ಆಪೋಸಿಟ್ ಮತ್ತು ಹೈಪಾಟ್ನೀಸ್ ಕೊಟ್ಟಿರ್ತಾರೆ, ಕೇಳಿರ್ತಾರೆ. ಅರ್ಥ ಆಯ್ತಲ್ಲ? ಅಭಿಮುಖ ಮತ್ತು ವಿಕರ್ಣ ಯಾವುದಾದ್ರೂ ಒಂದು ಕೇಳಿರ್ತಾರೆ. ಆಗ ನೀವೇನು ಮಾಡ್ತೀರಾ, ಸೈನ್ ತೀಟವನ್ನು ಬಳಸ್ತೀರಾ. ಏನಾದರೂ ಅಭಿಮುಖ ಕೇಳಿ, ಅಲ್ಲ ಸಾರಿ ಪಾರ್ಶ್ವ ಕೇಳಿ ಹೈಪಾಟ್ನೀಸ್ ಕೊಟ್ಟಿದ್ರೆ ಆಗ ನೀವು ಕಾಸ್ ತೀಟ ಕಂಡುಹಿಡಬೇಕಾಗುತ್ತೆ, ನೋಡ್ಕೊಳ್ಬೇಕು. ಸಾಧಾರಣ ಮ್ಯಾಕ್ಸಿಮಮ್ ಇಲ್ಲಿ ಬಂದಿರೋದೆಲ್ಲ ಟ್ಯಾನ್ ತೀಟನೇ, ಯಾಕೆಂತಂದರೆ ಆಪೋಸಿಟ್ ಕೊಟ್ಟಿರ್ತಾರೆ, ಅಡ್ಜಸೆಂಟನ್ನು ಕೇಳಿರ್ತಾರೆ, ಅಭಿಮುಖವನ್ನು ಕೊಟ್ಟಿರ್ತಾರೆ, ಪಾರ್ಶ್ವವನ್ನು ಕೇಳಿರ್ತಾರೆ. ಇಲ್ಲೂ ಅದೇ ಥರ ಮಾಡ್ತಾ ಇದ್ದೀವಿ. ಈಗ ಚಿತ್ರವನ್ನು ನೋಡಿ ಈ ರೀತಿ ಬಿಡಿಸ್ಕೊಂಡಿದ್ದೀನಿ. ಇದು ಮಗುದ ಎತ್ತರ. ಈಗ ಏನು ಮಾಡಬೇಕು, ಫಸ್ಟ್ ನಾವು ಇಲ್ಲಿಂದ ಇಲ್ಲಿ ತನಕ ಎತ್ತರವನ್ನು ಕಂಡುಹಿಡಬೇಕಾದ್ರೆ ಕೆಳಗಿನಿಂದ ಮಗುದು ಎತ್ತರವನ್ನು ಸೇರಿಸಿ ನಮಗೆ eighty eight point two from the ground level, ಗ್ರೌಂಡಿಂದ ಅಲ್ವಾ, ನೆಲದಿಂದ. ಆಗ ಏಯ್ಟಿ ಏಯ್ಟ್ ಪಾಯಿಂಟ್ ಟೂ ಇಂದ ನೀವೇನು ಮಾಡಬೇಕು, ಒಂದು ಪಾಯಿಂಟ್ ಎರಡು ಎತ್ತರವನ್ನು ಮೈನಸ್ ಮಾಡಿದಾಗ ನಿಮಗೆ ಏಯ್ಟಿ ಸೆವೆನ್ ಬರ್ತದೆ. ಆಗ ನಿಮಗೆ ಎರಡು ತ್ರಿಭುಜ ಸಿಗ್ತದೆ. ಇಷ್ಟೊತ್ತಿಗೆ ನೀವು ಪಾಸ್ ಮಾಡಿ ನಾನು ಮಾಡ್ತೀನಿ ಅಂತ ಮಾಡಿರ್ತೀರಾ ಅಂತ ಯೋಚನೆ ಮಾಡ್ತೀನಿ. ಆಗ ಫಸ್ಟ್ ಈ ಟ್ರಯಾಂಗಲನ್ನು ತಗೊಳ್ತೀನಿ, ಈ ತ್ರಿಭುಜವನ್ನು ತಗೊಳ್ತೀನಿ, ಎ ಸಿ ಡಿ ತ್ರಿಭುಜವನ್ನು. ಆಗ ಟ್ಯಾನ್ ಅರವತ್ತು equal to D C by A C ಅಂತ ಬರೀತೀರಾ. ಡಿ ಸಿ ಟ್ಯಾನ್ ಅರವತ್ತು ಅಂತ ಹೇಳಿದ್ರೆ ರೂಟ್ ಮೂರು, ಡಿ ಸಿ ಅಂತ ಹೇಳಿದ್ರೆ ಎಂಬತ್ತೇಳು ಬೈ ಎ ಸಿ, ಎಂಬತ್ತೇಳು ಅಲ್ವಾ? ಇದು ಎಂಬತ್ತೇಳು ಆದರೆ ಇದು ಸಹ ಎಂಬತ್ತೇಳು, ಯಾಕೆ ಅಂತ ಹೇಳಿದ್ರೆ ಇದು ಅಭಿಮುಖವಾಗಿದೆ, ಸೇಮ್ ಇರುತ್ತೆ ಅಂತ. ಹಾಗೆ ನಾವು ಇದನ್ನು ಕಂಡುಹಿಡಿದು ಬಿಟ್ಟರೆ ನಮ್ಗೆ ಏನು ಕಂಡುಹಿಡ್ದಂಗೆ ಆಗುತ್ತೆ, ಈ ಬಲೂನ್ ಎಷ್ಟು ದೂರದಲ್ಲಿದೆ ಅಂತ ಕಂಡುಹಿಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇದನ್ನು ಈ ರೀತಿ ತಗೊಂಡಿದ್ದೀವಿ. Okay, A C root three ಇದನ್ನು ಅಡ್ಡ ಗುಣಾಕಾರ ಮಾಡಿದಾಗ ಎ ಎಂಬತ್ತೇಳು ಬರುತ್ತೆ. ಎ ಸಿ ಈಕ್ವಲ್ ಟು ಎಂಬತ್ತೇಳು ಬೈ ರೂಟ್ ಮೂರು. ನಾನು ಇದು ಯಾಕೆ ಇಲ್ಲಿ ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಫುಲ್ ಇದು ಮಾ ಎ ಸಿಯನ್ನು ಸಾಧಾರಣ ನಾನು ಅಲ್ಲೆಲ್ಲ ಮಾಡಲಿಲ್ಲ, ಯಾಕೆಂತೇಳಿದ್ರೆ ಲಾಸ್ಟ್ ಆನ್ಸರನ್ನು ಏನು ಮಾಡೋದು, ಛೇದವನ್ನು ಅಕರ್ಣೀಕರಣಗೊಳಿಸೋದು ಗೊಳಿಸಿದ್ರೆ ಸಾಕು ಅಂತಿತ್ತು. ಆದರೆ ಇದರಲ್ಲಿ ಆನ್ಸರ್ ಬರ್ತಾ ಇರೋದ್ರಿಂದ ನಾನೇನು ಮಾಡ್ತಾ ಇದ್ದೀನಿ, ಇದನ್ನು ಛೇದವನ್ನು ಏನು ಅಕರ್ಣೀಕರಣಗೊಳಿಸ್ಬಿಡ್ತೀನಿ. ಗೊಳಿಸ್ಬಿಟ್ಟು ಟ್ವೆಂಟಿ ನೈನ್ ರೂಟ್ ತ್ರೀ ಅಂತ, ಅಂದರೆ ಇದೇ ಸಪ್ರೇಟ್ ನಾವು ಕಂಡುಹಿಡಬೇಕಾಗಿದ್ದು ಇದನ್ನಾಗಿರೋದ್ರಿಂದ ಫಸ್ಟ್ ಇದನ್ನು ಮುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ಆನ್ಸರ್ ಬರ್ತಾ ಇದೆ, ಇಲ್ದಿದ್ರೆ ಅಲ್ಲಿ ಸ್ವಲ್ಪ ಪಾಯಿಂಟ್ ಪಾಯಿಂಟ್ ಇರೋದ್ರಿಂದ ಸ್ವಲ್ಪ ಗೋಜಲಾಗ್ತಾ ಇತ್ತು ಲಾಸ್ಟ್ ಲೆಕ್ಕದಲ್ಲಿ, ಅದರಿಂದ ಈ ರೀತಿ ಮಾಡ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಳ್ಳಿ, ಯಾವುದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿದಾಗ ಮಾಡ್ಕೊಂಬಿಡಿ. ಓಕೆ, ಈಗ ಇದು ಟ್ವೆಂಟಿ ನೈನ್ ರೂಟ್ ತ್ರೀಯಲ್ಲಿ ಇಡ್ತೀನಿ. ನೆಕ್ಸ್ಟ್ ಇನ್ನೊಂದು ಟ್ರಾ ತ್ರಿಭುಜ ತಗೊಳ್ತೀನಿ, A E D sorry A E F, A E F ಅಂತ ತಗೊಂಡ ತಕ್ಷಣ ಎ ಇ ಎಫ್ ಆಗುತ್ತೆ. ಆಗ ನಿಮ್ಗೆ ಇದು ಅಭಿಮುಖ F E by A E ಬರಿತೀರಾ. A E F ಅಲ್ಲಿ F F E F by A E ಅಂತ ಬರಿತೀರಾ. ಟ್ಯಾನ್ ಮೂವತ್ತು ಅಂತ ಹೇಳಿದ್ರೆ ಒಂದು ಬೈ ರೂಟ್ ಮೂರಾಗುತ್ತೆ.
ಇ ಎಫ್ ಅಂತ ಹೇಳಿದ್ರೆ ಎಂಬತ್ತೇಳು ಬೈ ಎ ಇ, ಅಡ್ಡ ಗುಣಾಕಾರ ಮಾಡ್ತೀರಾ, ಆಗ ಎಂಬತ್ತೇಳು ರೂಟ್ ಮೂರು ಆಗುತ್ತೆ. ಈಗ ನಿಮಗೆ ಡಿಸ್ಟೆನ್ಸ್ ಅಂತ ಕೇಳಿದ ತಕ್ಷಣ ಇದ್ರದ್ದು ಡಿಸ್ಟೆನ್ಸನ್ನು ಕಂಡುಹಿಡಿಯೋದ್ರ ಬದಲು ಇದ್ರದ್ದು ಡಿಸ್ಟೆನ್ಸನ್ನು ಕಂಡುಹಿಡಿದ್ರೆ ಸೇಮ್ ಆಗುತ್ತೆ. ಆಗ ನೀವೇನು ಮಾಡ್ತೀರಾ, ಎ ಸಿ ದೊ ಎ ಇಯಿಂದ ನೀವು ಇದನ್ನು ಮೈನಸ್ ಮಾಡಿದಾಗ ನಿಮಗೆ ಸಿ ಇ ಸಿಗ್ತದೆ. ಸಿ ಇ ಮತ್ತು ಡಿ ಎಫ್ ಸಮಾನಾಂತರವಾಗಿದೆ, ಆದ್ದರಿಂದ ಡಿ ಎಫನ್ನು ಕಂಡುಹಿಡ್ದಂಗಾಗುತ್ತೆ. ಆಗ ಮೈನಸ್ ಮಾಡಿದಾಗ eighty seven root three minus twenty nine root three ಆಗುತ್ತೆ. ಈಗ ನೋಡಿ ಇಲ್ಲಿ ಲಾಸ್ಟ್ ಲೆಕ್ಕದ ಥರ ಅಲ್ಲ, ಎರಡು ಕಡೆಯೂ ರೂಟ್ ತ್ರೀ ಬಂದಿದೆ. ಆಗ ಹೀಗೆ ಬಂದಾಗ ನಮಗೆ ಡೈರೆಕ್ಟಾಗಿ ನಾವು ಮೈನಸ್ ಮಾಡ್ಬೋದು. ಇದರಿಂದ ಇದನ್ನು ಮೈನಸ್ ಮಾಡಿ ಆನ್ಸರನ್ನು ಬರ್ದಿರ್ತೀರ. ಓಕೆ, ಈಗ ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಏನು ಹೇಳಿದ್ದಾರೆ ಅಂದರೆ, a straight highway leads to the foot of the tower. ಇದೊಂದು ಸ್ಟ್ರೈಟ್ ಹೈವೇ ಅಂತ ತಿಳ್ಕೊಳ್ಳಿ. ಇದು foot foot of the tower ಅಂದರೆ ಈ ಗೋಪುರದ ಪಾದಕ್ಕೆ ಈ ಸ್ಟ್ರೈಟ್ ಹೈವೇ ಬರೆದು ಸೇರ್ತದೆ. Okay, a man standing at the top of the tower, ಇದು ಟವರ್ ಆದರೆ ಇದ್ರ ಮೇಲೆ ಒಬ್ಬ ಮನುಷ್ಯ ನಿಂತ್ಕೊಂಡು ನೋಡ್ತಾ ಇದ್ದಾನೆ. Observes a car at an angle of depression. Angle of depression ಅಂದರೆ ಅವನತ ಕೋನ. ಇಲ್ಲಿಂದ ನಿಂತು ಈ ಕಾರನ್ನು ಅಬ್ಸರ್ವ್ ಮಾಡ್ತಾ, ಇದು ಕಾರ್ ಅಂತ ತಿಳ್ಕೊಳ್ಳಿ, ಡಿ ಅಲ್ಲಿ ಕಾರ್ ಇದೆ ಅಂತ. ಆಗ ಇಲ್ಲಿ ಎಷ್ಟು ಡಿಗ್ರಿ ಆಗುತ್ತೆ? ಮೂವತ್ತು ಡಿಗ್ರಿ ಆಗುತ್ತೆ. ಆಂಗಲ್ ಆಫ್ ಡಿಪ್ರೆಷನ್ ಅವನತ ಕೋನ ಎಷ್ಟು? ಮೂವತ್ತು ಡಿಗ್ರಿ ಈ ಕಾರಣ. ಆಗ ಇದು ನಾವು ಒಂದು ಹಾರಿಸಾಂಟಲ್ ಲೈನ್ ಅಂದರೆ ಕ್ಷಿತಿಜ ರೇಖೆಯನ್ನು ಎಳೆದುಕೊಂಡಾಗ ಇದು ಝೆಡ್ ಶೇಪಲ್ಲಿ ಬರ್ತದೆ ಮಕ್ಕಳೇ. ಇದು ಮತ್ತೆ ಇದು ಪ್ಯಾರಲಲ್ ಲೈನ್ಸ್ ಆಗುತ್ತೆ, ಸಮಾನಾಂತರ ರೇಖೆಗಳಾಗ್ತದೆ. ಆಗ ಇದು ತರ್ಟಿ ಡಿಗ್ರಿ ಆದರೆ ಇದೆಷ್ಟಾಗುತ್ತೆ? ತರ್ಟಿ ಡಿಗ್ರಿ ಆಗುತ್ತೆ. ಝೆಡ್ ಸಾರಿ ಝೆಡ್ ಶೇಪಲ್ಲಿ ಇರೋದ್ರಿಂದ ತರ್ಟಿ ಡಿಗ್ರಿ, ಅರ್ಥ ಆಯ್ತಲ್ಲ? ಝೆಡ್ ಶೇಪಲ್ಲಿ ಬಂತು ಅಂತ ಹೇಳಿದ ತಕ್ಷಣ, ಪ್ಯಾರಲಲ್ ಲೈನ್ಸ್ ಬಂತು ಅಂತ ಹೇಳಿದ ತಕ್ಷಣ ನೀವು ಝೆಡ್ ಶೇಪಲ್ಲೇ ತಗೊಳ್ಬೇಕು. ಮೇಲಿಂದ ಮಾಡುವಾಗ ಆದಷ್ಟು ನೀವು ಈ ರೀತಿ ಹಾರಿಸಾಂಟಲ್ ಲೈನ್ ಹಾಕೊಳ್ತೀರಾ, ಆಗ ಡಿಪ್ ಆಂಗಲ್ ಆಫ್ ಡಿಪ್ರೆಷನ್ಗೆ ಹೀಗೆ ಬರುತ್ತೆ, ಅರ್ಥ ಆಯ್ತಲ್ವಾ? ಆಗ ನಾವು ಆಲ್ಟರ್ನೇಟ್ ಆಂಗಲ್ ಅಥವಾ ಪರ್ಯಾಯ ಕೋನ ಅಂತ ನಾವು ಅಬ್ಸರ್ವ್ ಮಾಡ್ತೇವೆ. ಝೆಡ್ ಆಕಾರದಲ್ಲಿ ಬಂದರೆ ಅದು ಪರ್ಯಾಯ ಕೋನ, ಆಲ್ಟರ್ನೇಟ್ ಆಂಗಲ್. ನೆಕ್ಸ್ಟು ಇನ್ನೊಂದ್ಸಲ ಒಂದು ಆರು ಸೆಕೆಂಡ್ ಆದಮೇಲೆ ಅಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ, which is approaching the foot of the tower with a uniform speed. ಒಂದು ಸ್ಪೀಡ್ ಯೂನಿಫಾರ್ಮ್ ಸ್ಪೀಡ್ ಇದೆ. ಸಿಕ್ಸ್ ಸೆಕೆಂಡ್ಸ್ ಲೇಟರ್, ಆರು ಸೆಕೆಂಡ್ ಆದಮೇಲೆ ಇದೇನಾಗಿದೆ, ಇಲ್ಲಿಗೆ ಬಂದು ನಿಲ್ತದೆ, ಅರ್ಥ ಆಯ್ತಲ್ಲ? Six seconds later the angle of depression of the car is found to be, ಇಲ್ಲಿಂದ ನೋಡುವಾಗ ಆಂಗಲ್ ಆಫ್ ಡಿಪ್ರೆಷನ್ ಎಷ್ಟಾಯಿತು? ಸಿಕ್ಸ್ಟಿ ಡಿಗ್ರಿ ಆಯ್ತಂತೆ. ಆಗ ಇದು ಸಿಕ್ಸ್ಟಿ ಡಿಗ್ರಿ ಆಯಿತು ಅಂತ ಹೇಳಿದ ತಕ್ಷಣ ಇದನ್ನು ಎಷ್ಟು ಡಿಗ್ರಿ ಆಗುತ್ತೆ? ಇದು ಸಹ ಝೆಡ್ ಝೆಡ್ ಶೇಪಲ್ಲಿ ಬರ್ತದೆ. ಓಕೆ, ದೊಡ್ಡದು. ಆಗ ಸಿಕ್ಸ್ಟಿ ಡಿಗ್ರಿ ಆಯಿತು. ಈಗ ನಮ್ಗೆ ಏನನ್ನ ಕಂಡುಹಿಡಬೇಕಂದ್ರೆ, find the time taken by the car to reach the foot of the tower from this point. ಇಲ್ಲಿಂದ ಇಲ್ಲಿಗೆ ತಲುಪಬೇಕಾದ್ರೆ ಎಷ್ಟು ಟೈಮ್ ತಗೊಳ್ತೆ ಅದನ್ನು ನನಗೆ ಗೊತ್ತಿಲ್ಲ, ಅದನ್ನು ನಾನು ಎಕ್ಸ್ ಅಂತ ತಗೊಳ್ತೀನಿ. ಇಲ್ಲಿ ಸಿಕ್ಸ್ ಸೆಕೆಂಡ್ಸ್ ತಗೊಂಡಿದೆ. ಆಮೇಲೆ ನಾವು ಏನು ಕಂಡುಹಿಡಬೇಕು? ಬೈ the car ಅಷ್ಟೇ ಕಂಡುಹಿಡಬೇಕಾಗಿದ್ದು. ನಮ್ಮ ಮೇನ್ ಇಂಪಾರ್ಟೆಂಟ್ ಬೇಕಾಗಿದ್ದು time taken by the car to reach the foot of the tower. ಇಲ್ಲಿ ತಲುಪಲಿಕ್ಕೆ ಕಾರ್ ಎಷ್ಟು ಟೈಮ್ ತಗೊಳ್ತದೆ ಅಂತ ಹೇಳೋದು ಕಂಡುಹಿಡಿಬೇಕು ನಾವು. ಅರ್ಥ ಆಯ್ತಲ್ಲ ಮಕ್ಕಳೇ?
ನೋಡಿ, ಇದು ಒಂದು ಟವರ್ ಅಂತ ಹೇಳಿದ್ರೆ ಒಂದು ಗೋಪುರ ಇದೆ. ಇದು ಇದು ಆಯ್ತಾ, ನಂಗೆ ಚಿತ್ರ ನಾನು ಲೈನ್ ಹಾಕಿದ್ದೀನಿ, ಗೋಪುರ ಇದೆ. ಇದು ಹೆಡ್ ಇದು national highway highway road road ಅರ್ಥ ಆಯ್ತಲ್ವಾ? ಇಲ್ಲಿ ನಿಂತ ವ್ಯಕ್ತಿ ನೋಡ್ತಾ ಇದ್ದಾನೆ, ಕಾರ್ ಇಲ್ಲಿದೆ. ಆಗ ಎಷ್ಟಾಗುತ್ತೆ ಆ್ಯಂಗಲ್ ಆಫ್ ಡಿಪ್ರೆಷನ್? ಮೂವತ್ತು ಡಿಗ್ರಿ. ಇದನ್ನು ನಾನು ಏನು ಮಾಡ್ಕೊಳ್ತೀನಿ, ಒಂದು ಹಾರಿಸಾಂಟಲ್ ಲೈನ್, ಒಂದು ಲೈನನ್ನು ಹಿಂಗೆ ಹೇಳ್ಕೊಳ್ತೀನಿ. ಹೇಳ್ಕೊಳ್ಳೋದ್ರಿಂದ ಇದು ಇದು ಏನಾಗುತ್ತೆ, ಪ್ಯಾರಲಲ್ ಆಗುತ್ತೆ. ಆಗ ಏನಾಗುತ್ತೆ, ಇದು ಏನು ಝೆಡ್ ಶೇಪಲ್ಲಿ ಬಂತು, ಇದು ತರ್ಟಿ ಆದರೆ ಇದು ಸಹ ಎಷ್ಟಾಯಿತು, ತರ್ಟಿ ಆಯಿತು. ಆಗ ನೆಕ್ಸ್ಟು ಅದು ಬರ್ತಾ ಇದೆ ಇದರ ಹತ್ರಕ್ಕೆ. ಇಲ್ಲಿಗೆ ಬರುವಾಗ ಆರು ಸೆಕೆಂಡ್ ಆದಮೇಲೆ ನೋಡ್ತಾನೆ, ಅದು ಇಲ್ಲಿಗೆ ಆ್ಯಂಗಲ್ ಆಫ್ ಡಿಪ್ರೆಷನ್ ಎಷ್ಟಾಗುತ್ತೆ, ಇದು ಅರವತ್ತು ಡಿಗ್ರಿ ಆಗುತ್ತೆ. ಇದು ಅಷ್ಟೇ ಝೆಡ್ ಶೇಪಲ್ಲಿ ಬರ್ತಾ ಇದೆ, ಅರವತ್ತು ಡಿಗ್ರಿ ಅಂತ ಹೇಳಿದ್ರೆ ಇದು ಎಷ್ಟಾಗುತ್ತೆ, ಅರವತ್ತು ಡಿಗ್ರಿ ಆಗುತ್ತೆ. ಆಗ ಏನು ಕಂಡಿಡಿಯಕ್ಕೆ ಕೇಳಿದ್ರೆ, ಇಲ್ಲಿ ಟೈಮ್ ಎಷ್ಟು ತಗೊಂಡಿದ್ದಾನೆ, ಇಲ್ಲಿಂದ ಇಲ್ಲಿಗೆ time taken by the car, ಇಲ್ಲಿಂದ ಇಲ್ಲಿಗೆ ಎಷ್ಟು ಗಂಟೆ ಟೈಮ್ ತಗೊಂಡಿದೆ ಅಂತ ಕೇಳಿದ್ದಾರೆ. Okay, find the time taken by the car to reach the foot of the tower from the from this point. ಈ ಪಾಯಿಂಟಿಂದ ಇಲ್ಲಿಗೆ ತಗೊಳ್ಳಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಇದು ಪ್ರಶ್ನೆ. ಈಗ ನಾವು ಇದನ್ನು ಇದನ್ನು ಡಿ ಬಿಯನ್ನು ಹೈವೇ ಅಂತ ತಗೊಳ್ತೀವಿ, ಎ ಬಿಯನ್ನು ಟವರ್ ಅಂತ ತಗೊಳ್ತೀವಿ. ಎ ಬಿಯನ್ನು ಟವರ್ ಅಂತ ಹೇಳಿದ್ರೆ ಗೋಪುರ ಅಂತ ತಗೊಳ್ತೀವಿ. ಈಗ ಇಲ್ಲಿ ಎರಡು ಟ್ರಯಾಂಗಲ್ ತಗೊಳ್ಬೋದು. ಎ ಬಿ ಸಿ ಟ್ರಯಾಂಗಲ್ ತಗೊಂಡ first A B C triangle, ಇದು C A B C triangle ಅಂತ ಹೇಳಿದ್ರೆ ಇಲ್ಲೂ ಅಷ್ಟೇ ನೋಡಿ, ಹೈಟ್ ಕೊಟ್ಟಿದ್ದಾರೆ, ಹೈಟನ್ನು ನಾವು ಹೆಚ್ ಅಂತ ತಗೊಂಡಿದ್ದೀವಿ, ಇದನ್ನು ಎಕ್ಸ್ ಅಂತ ತಗೊಂಡಿದ್ದೀವಿ, ಗೊತ್ತಿಲ್ಲ ಅಲ್ವಾ? So A B by C B ಅಂತ ಬರಿತೀವಿ, ಅದು ಟ್ಯಾನ್ ಅರವತ್ತಕ್ಕಾಗ್ತದೆ. ಟ್ಯಾನ್ ಅರವತ್ತರ ಬೆಲೆ ರೂಟ್ ಮೂರು equal to H by X. ಈಗ ಹೆಚ್ is equal to ಇದು ಎರಡು ಮೂರು ಕಡೆಯಲ್ಲಿ ನಾವು ಈ ರೀತಿ ಮಾಡಿದ್ದೀವಿ, ಅದನ್ನೆಲ್ಲ ಒಂದ್ಸಲ ಪುನಃ ಹೋಗಿ ವಾಪಸ್ ಬನ್ನಿ, ಎಲ್ಲ ಲೆಕ್ಕ ಬರ್ದಿರ್ತೀರ, ಪುನಃ ಎಲ್ಲೆಲ್ಲಿ ಮಾಡಿದ್ದೀವಿ ಈ ರೀತಿ ಅದನ್ನು ಇದು ಈ ರೀತಿ ತಗೊಂಡಿದ್ದೀವಿ. H is equal to root three into X ಅಂತ ಮೂರು ಕಡೆ ತಗೊಂಡಿದ್ದೀವಿ, ಅದೆಲ್ಲೆಲ್ಲಿ ಮಾಡಿದ್ದೀವಿ ಅಂತ ಪುನಃ ಒಂದ್ಸಲ ರಿವೈಸ್ ಮಾಡಿದ್ರೆ ನಿಮ್ಗೆ ಪರ್ಫೆಕ್ಟಾಗಿ ಉಳಿಯುತ್ತೆ. H is equal to root three into X, ಇದು ಈಕ್ವೇಷನ್ ನಂಬರ್ ಒಂದು ಅಂತ ತಗೊಳ್ತೀರಾ. Next triangle A B D ಅಂತ ತಗೊಳ್ತೀರಾ. ಎ ಬಿ ಡಿ ಇಲ್ಲಿಂದ ತಗೊಂಡು ಎ ಬಿ ಡಿ ದೊಡ್ಡ ಟ್ರಯಾಂಗಲ್ ತಗೊಂಡಿದ್ದೀರಾ. ಅಲ್ಲಿ ಟ್ಯಾನ್ ಮೂವತ್ತು equal to A B, A B ಅಂತ ಹೇಳಿದ್ರೆ opposite by adjacent B D. ಈಗ ಟ್ಯಾನ್ ತರ್ಟಿಯ ಬೆಲೆ ಎಷ್ಟೆಷ್ಟು, ಒನ್ ಬೈ ರೂಟ್ ತ್ರೀ ಆಗುತ್ತೆ. ಎ ಬಿ ಅಂತ ಹೇಳಿದ್ರೆ ಗೊತ್ತಿಲ್ಲ, ಹೆಚ್ ಅಂತ ಕೊಟ್ಟಿದ್ರೆ ಹೆಚ್ ಅಂತ ಬರಿತೀನಿ. ಇದನ್ನು ಇದನ್ನು ಏನಂತ ಬರಿತೀನಿ, ಡಿ ಬಿಯನ್ನು D C plus C B ಅಂತ ಬರಿತೀನಿ. ಆಗ D C plus C B ಅಂದರೆ ಡಿ ಸಿ ಅಂತ ಹೇಳಿದ್ರೆ ಆರು ಸೆಕೆಂಡ್ ಅಂತ ಅವ್ರು ಕೊಟ್ಟಿದ್ದಾರೆ, ಪ್ಲಸ್ ಇದು ಎಕ್ಸ್, ಅದನ್ನು ಹಾಗೆ ತಗೊಳ್ತೀನಿ. ಹೆಚ್ ಅಂತ ಹೇಳಿದ್ರೆ ಇಲ್ಲಿ ಬರ್ದಿದ್ದೀರ ರೂಟ್ ತ್ರೀ ಎಕ್ಸ್ ಅಂತ, ಅದನ್ನು ಇಲ್ಲಿ ಬರಿತೀರಾ. ಈಗ ಇದನ್ನು ಏನು ಮಾಡ್ತೀರಾ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತೀರಾ ಇದು ಇದನ್ನು. ಆಗ ಆರು ಪ್ಲಸ್ ಎಕ್ಸ್ ಇಂಟು ಒಂದು ಅಂತಂದರೆ ಆರು ಪ್ಲಸ್ ಎಕ್ಸ್ ಆಗುತ್ತೆ, equal to root three into root three ಏನಾಗುತ್ತೆ, ರೂಟ್ ತ್ರೀ ಹೋಲ್ ಸ್ಕ್ವೇರ್ ಆಗಿ ತ್ರೀ ಎಕ್ಸ್ ಉಳ್ಕೊಳ್ಳುತ್ತೆ ಅಲ್ವಾ. ರೂಟ್ ತ್ರೀ ಹೋಲ್ ಸ್ಕ್ವೇರ್ ಅಂತಂದರೆ ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಈಗ ನಿಮ್ಗೆ ಗೊತ್ತು ರೂಟ್ ತ್ರೀ ಎರಡು ಸಲ ಬಂತು ಅಂತ ಹೇಳಿದ್ರೆ ಕಣ್ಣು ಮುಚ್ಚಿ ಬೇರೆ ತ್ರೀ ಅಂತ ಬರೆದ್ಬಿಡ್ತೀರಾ. Okay, six plus x is equal to three x, six equal to three x minus x, ಈ ಎಕ್ಸ್ ಅನ್ನು ಆಚೆಗೆ ತಗೊಳ್ತೀರಾ, ಆಗ ಏನಾಗುತ್ತೆ ಮೈನಸ್ ಎಕ್ಸ್ ಆಗುತ್ತೆ. ಆಗ ಟೂ ಎಕ್ಸ್ ಆಯಿತು, ಟೂ ಎಕ್ಸ್ ಈಕ್ವಲ್ ಟು ಆರು ಆದರೆ ಎಕ್ಸ್ is equal to ಆರು ಬೈ ಎರಡು, ಆಗ ಎಷ್ಟಾಯಿತು ಮೂರು. ಅಲ್ಲಿ ಎಷ್ಟು ಸೆಕೆಂಡ್ ಸೆಕೆಂಡ್ಸ್ ಏನು ಹೇಳಿದಾರೆ ಅಲ್ಲಿ ಸಿಕ್ಸ್ ಸೆಕೆಂಡ್ಸ್ ಅಂತ. ಆಗ ಇಲ್ಲಿ ಇದೇನಾಗುತ್ತೆ ತ್ರೀ ಸೆಕೆಂಡ್ಸ್ ತಗೊಳ್ತೆ ಟೈಮ್. ಎಷ್ಟು ತಗೊಳ್ತೆ ಇಲ್ಲಿಂದ ಸಿ ಬಿ ಎಷ್ಟು ತಗೊಂಡಿದೆ, ತ್ರೀ ಸೆಕೆಂಡ್ಸ್ ಟೈಮನ್ನು ತಗೊಂಡಿದೆ.